ಆದ್ರೂ ಬೆಂಕಿಲತ ಚಾಕು ನೋಡಿ, ಚೂರಿನ ಹೆಂಗೈತಿ, ಚುಚ್ಚುದ್ರ ಒಂದೇ ಏಟ್ಕ ಮಟಾಸ್ ಅವರು. ಹೌದು ಕನಕ, ಚೂರಿಯಾಗ ಒಂದ ಸರಿ ಕತ್ತತ್ರ ಇಟ್ಟು ಚರ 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 ಅಂದ್ರಂದ್ರ ಅವ್ರು ಒಂದಾ ಕಿತ್ತೋಗ್ಬಿಡ್ತಾರ ಮ್ಯಾಕ್ಕ. ಏಟ್ ದೊಡ್ಡ ಕೈತಿ ನೋಡ ಚೂರಿ ಅಪ್ಪ. ಹಾ, ಅದನ್ನ ಹಿಡ್ಕೊಂಡು ಎದುರಿಸ್ಬಿಟ್ನಲ್ಲ, ಕಾರಲ್ಲಿ ಹತ್ತಿಸ್ಕೊಂಡು ಜೊಯ್ ಅಂತ ಹೋಗ್ಬಿಟ್ಟ ಅವನು ಮನೆ ನನ್ನ ಮಗ. ಎಲ್ಲೂ ಕರ್ಕೊಂಡು ಹೋದ್ನೋ ಏನೋ. ಫಸ್ಟು ನಾಯಿ ಕರ್ಕೊಂಬರ್ಲಿ ಇರು, ಲಕ್ಷ್ಮಕ್ಕ ಹೋಗಳೆಲ್ಲ ಕರ್ಕೊಂಬಂದ ಬರ್ತಾಳ, ಏನಾಗುತ್ತಿಲ್ಲ ನೋಡು.
ಇದೇನಣ್ಣ ಈ ಹೆಂಗಸ್ರು ಫೋನ್ ಹಚ್ಚಿ ಕರೆದ್ಬಿಟ್ಟು ಇದೇನ ಹಿಂಗ ಬೊಕ್ಕ ನೋಡ್ತಾವ್ರ? ಏನ್ ನೋಡ್ತಾವ್ರಲ್ಲಿ? ಏನ್ ಬಿದ್ದೈತಲ್ಲಿ? ಎದಕ್ಕೆ ಹಿಂಗ ನೋಡ್ತಾವ್ರ ಹಿಂಗ ಮಿಕ ಮಿಕ ಮಿಕ್ನ? ಅಲ್ಲ ಕಣ್ರಮ್ಮ, ಏನ್ ನೋಡ್ತಿದ್ದೀರಿ ಹಂಗ ಹಂಗ ಬೊಕ್ಕ ಅಂತೂ ಇತ್ತಾಗ ತಿರುಗ್ದಂಗ ಹಿಂದೆ ಯಾರು ನಿಮ್ನ ಎತ್ಕೊಂಡ್ ಓಡ್ಬಿಡ್ಬೋದು ನೋಡ್ರಿ. ಅಷ್ಟ್ ಮಟ್ಟಕ್ಕೆ ನಿಂತೀರ ಮೂರು ಜನ ತಿರ್ಕಂದ ಆ ಕಡೆಕ.
ಅಯ್ಯೋ ರೀ ಬಂದಿಯಾ ಬಾವರ ಬಂದ್ರ, ನಾವು ನಿಮ್ಗೋಸ್ಕರನ ಕಾಯ್ತಿದ್ವಿ ನೋಡ್ರಿ. ಅಲ್ಲಿ ಬಂದು ನೋಡ್ಬಿಡ್ರಿ, ಚೂರಿ ಇಲ್ಲಿಟ್ಟವ್ರ ಏಟ ದೊಡ್ಡ ಕೈತಿ ಅಂತ ನಿಮ್ಗೆ ಗೊತ್ತಾಗುತ್ತೆ ಬರ್ರಿ.
ಅಲ್ಲ ಕಣ್ರಿ, ಅದಕ್ಕೆ ಅದ್ಯಾಕ ಬಾವರ ಅಂತೀರಿ? ಆ, ಅಣ್ಣ ಅನ್ಬಿಡು, ಇಲ್ಲ ಅಂದ್ರೆ ಇಲ್ಲ ತಮ್ಮ ಅನ್ನು, ಚೂರಿ ಅಂತ ನಾನು ಅದಕ್ಕೆ ಸಮಾನ ನೀವು ಅದೇನೋ ಅಂತಾರಲ್ಲ, ಈಗ ನೀವು ನಮ್ಮ ಅಣ್ಣನ ಮದ್ವೆ ಆಗಿರ ಅಂದ್ಮ್ಯಾಗ ನೀವು ನನ್ಗೆ ಅದಕ್ಕೆ ನೀ ಅದನ್ ಬಿಟ್ಟು ನೀವು ಬಂದು ನನ್ನ ಬಾವ ಅನ್ನೋದು ಭಾಳ ಚೆನ್ನಾಗಿ ಕಾಣ್ಸಕ್ಕಿಲ್ಲ ಕಣಕ.
ಅದು ಹಂಗಲ್ಲ, ಅಲ್ಲಿ ಚೂರಿ ಚೂರಿ ಇಟ್ಟವ್ರ ಅಲ್ಲಿ ಚೂರಿ.
ಯವ್ವ, ಯಾರು ಹೇಳ್ರಿ, ಆ ಚೂರಿ ತಾನೇ ಎತ್ತೋಗಿತೀನಿ ರೀ, ಎದಕ್ಕೆ ತಲೆ ಕೆಡ್ಸ್ಕೊಂತೀರಿ? ಅದು ಎತ್ತು ಒಗಿಯಕ್ಕ ನಾನು ಅಲ್ಲಿಂದ ಕರ್ಸಿದ್ರೇನ? ನೀವೆಲ್ಲರೂ ಎದಕ್ಕೆ ಕಂಪಿಗೆ ಬಂದಿರಿ? ಲಕ್ಷ್ಮಿ ಕಾಣ್ತಿಲ್ಲ, ಮತ್ತು ಆ ಹುಡುಗಿ ಪಾತಿಮನ ಫೋನ್ ಹಚ್ಚಿತ್ತು, ಬೇಗ ಬನ್ನಿ ಹಣ ನಿಮ್ದಕ್ಕೆ ನಮ್ದಕ್ಕೆ ಕೈ ಕಂಡು ಕೂತಿದ್ವಿ ಇಲ್ಲಿ ಹಂಪಿದ ಹತ್ರ, ಆ ಚೂರಿದ ಹಣ ಕರ್ಕೊಂಡು ಬಂದ್ಬಿಡಿ ಅಂತ ಹೇಳ್ತಿತ್ತ ಹುಡುಗಿಯಲ್ಲಿ. ಆ ಹುಡುಗಿನ ಕಾಣ್ತಿಲ್ಲ, ಲಕ್ಷ್ಮಿನ ಕಾಣ್ತಿಲ್ಲ, ಎಲ್ಲೋದ್ರು? ಎದಕ್ಕೆ ಇಷ್ಟು ಅರ್ಜೆಂಟ್ ಕರ್ಸಿದ್ರಿ ನಮ್ಮಿಬ್ರು? ನಡಿ ಅಣ್ಣ, ಈ ಚಾಕು ಎದ್ರಕಂದವ್ರ ಈ ಚೂರಿಗೆ ನಡೀರಿ, ಇದನ್ನ ಕಿತ್ತಿ ಒಗಿ ಮಂತ ಎತ್ತೆಸಿ ಅಂತ ತಗ. ಈ ಚೂರಿಗೆ ಎದ್ರಕೊಂಡ್ಬಿಟ್ರೆ ಆಗೋಯ್ತು. ಯಾರು ಬಂದಿರ್ತಾರೆ, ಏನಾರು ಕಟ್ ಮಾಡಕ್ ತಂದಿರ್ತಾರೆ, ಎಷ್ಟು ಹೋಗಿರ್ತಾರೆ, ಅದಕ್ಕೆ ಎದ್ರಕಂತಾರೇನ?
ಅಯ್ಯೋ ರೀ ಮುಟ್ಬೇಡ್ರಿ ಮುಟ್ಬೇಡ್ರಿ ಅದನ್ನ, ಅದು ಜಯಮ್ಮನ ಇವನು ರಾಜ್ಕುಮಾರಪ್ಪ ಇಟ್ಕೊಂಡಿದ್ದದ್ ನಮ್ ಮುಟ್ಬೇಡ್ರಿ. ಅಯ್ಯೋ ಲೇ ಬೆಂಕಿಲ ನೀನ್ ಕೂಗಿಲ್ಲ ಅಂದ್ರೆ ನಿನ್ ಗಂಡ ಹಿಡ್ಕೊಂಡು ತೆಗೆದು ಒಗ್ದಾ ಬಿಡ್ಬೇಕಣೆ. ಇರೋದೊಂದೊಂದು ಸಾಕ್ಷಿ ಐತಿ ಜಯಮ್ಮ ನೋಡ್ಕಕ, ಅದಕ್ಕೂ ಮಣ್ಣಾಕ್ಬಿಡ್ತಿದ್ನಲ್ಲೇ ನಿನ್ ಗಂಡ. ಏಳೆ ಒಂಚೂರು ಬಿಡಿಸಿ, ಅವನು ಇನ್ನ ತಲೆ ಕೆಟ್ಟವನಂಗ ಅವನ ನಿನ್ ಗಂಡ ಏನಾಯ್ತು ಏನ್ ಬಿಡ್ತು ಅಂತೇಳಿ ಇರೋದೇ ಒಪ್ಕ ಹೇಳು ಬೇಗ ಬೇಗ ಏನಾಯ್ತು ಬಿಡ್ತು ಅಂತೇಳಿ, ಇಲ್ಲಾಂದ್ರ ಚೂರಿ ಮುಟ್ಟಾನಂದ್ರ ನಮ್ಗೆ ಸಾಕ್ಷಿನೂ ಇಲ್ದಂಗ ಆಗ್ಬಿಡುತ್ತೆ ಹೇಳೆ.
ಅಲ್ಲ, ಏನ್ ಹೇಳ್ತಿದ್ದೀರಾ ಜಯಮತ್ಗೆ ಈಗ? ರಾಜ್ಕುಮಾರಪ್ಪ ನಡೆಯಕ್ಕೆ ಅದೊಂದೇ ಇರೋದು ಹಂಗಂದ್ರ? ರಾಜ್ಕುಮಾರಪ್ಪ ಏನ್ ಮಾಡೋಣ? ನೀವೇನ್ ಮಾತಾಡ್ತಿದ್ರಿ? ಒಂದು ಅರ್ಥನ ಆಗ್ತಿಲ್ಲ ಇಲ್ಲಿ, ಒಂದು ತಳ ಇಲ್ಲ ಬುಡ ಇಲ್ಲ, ಹಿಂಗ್ ಮಾತಾಡಿದ್ರೆ ಹೆಂಗ? ಏನಂತ ಹೇಳ್ರಿ ಮೊದ್ಲು. ಹೇಳೇ ಬೆಂಕಿಲ್ಲ ತಾ ಜಯಮಂಗ್ ಏನಾಯ್ತು? ಎದಕ್ಕ ಎದಕ್ಕೆ ಹಿಂಗ್ ಮಾತಾಡ್ತಿದ್ವಿ ಅದಾರು ಹೇಳು, ಏನಾಯ್ತು ಏನ್ ಬಿಡ್ತು ಅಂತೇಳಿ. ಅದನ್ ಬಿಟ್ಟು ಚೂರಿನ ತಗೊಂಡೋಗಿ ಅಲ್ಲಿ ಇದ್ ಮಾಡ್ಬೇಕು ಬಿಡ್ಬೇಕು ಅಂದ್ರೆ ನಮ್ಗೆ ಅರ್ಥನೂ ಆಗೋಕಿಲ್ಲ ಬಿಡೋನು ಇಲ್ಲ. ಹೇಳ್ರಿ ಬೇಗ ಬೇಗ.
ಅಯ್ಯೋ ರೀ ಜಯಮ್ಮನವ ರಾಜ್ಕುಮಾರಪ್ಪನವ ಇಬ್ರು ಜೊತೆ ಅಕ್ಕ ಹಂಪಿಯಾಕ್ ಬಂದಿದ್ರು. ಅದೇನೋ ರಾಜ್ಕುಮಾರಪ್ಪ ನೀನ್ ಮಾಡಿರೋದು ಹೇಳ್ಬಿಡ್ತೀನಿ, ನೀನು ಮಾಡಿರೋದು ಹೇಳ್ಬಿಡ್ತೀನಿ, ನಿನ್ನ ಜೊತೆಗೆ ಇರು, ನನ್ನ ಜೊತೆಗಿರು, ನಿನ್ನನ್ನು ಕೋಪ್ರೇಟ್ ಮಾಡು ಹಂಗ ಹಿಂಗ ಅಂತೇಳಿ ಹೇಳಕತ್ತಿದ. ನಾವು ಏನೋ ಅನ್ಕೊಂಡು ಬಂದು ನಾವು ಬರೋದು ಬಂದು ಹೇಯ್ ಬಿಡು ಹಂಗ ಹಿಂಗ ಅಂದಾಗ ಚೂರಿನ ಕುತ್ತಿಗೆ ಹತ್ರ ಇಟ್ಬಿಟ್ಟ ಜಯಮ್ಮಕ್ಕಂಗ. ಜಯಮ್ಮಕ್ಕಂಗ ಕುತ್ತಿಗೆ ಹತ್ರ ಇಟ್ಟು ಆ ಜಯಮ್ಮಕ್ಕನ ಯಾವ್ದ ಕಾರ್ ಬಂತು ಕಾರಾಗ ಹೇಳ್ಕೊಂಡು ಹೋಗೇ ಬಿಟ್ಟ.
ಅಲ್ರಿ ಕನಕ, ಈಗ ತಾನೇ ಮದ್ವೆ ಆಗಿ ಬಂದಿರಿ. ಹಾ, ಜಯಮತ್ಕ ಮ್ಯಾಗ ಎದಕ್ಕೆ ಇಂಥ ಅಪರಾಧ ಹೊರಿಸ್ತೀರಿ? ಏನು ಬಿಡ್ತು ಏನ್ ಬಿಡ್ತು ಅದನ್ನ ಕೇಳಿದ್ರ ಬದ್ಲು ಹಿಂಗಾಯ್ತು ಹಿಂಗ್ ಬಿಡ್ತು, ಹಾ ಏನಕ್ಕ ಎಳ್ಕೊಂಡ್ ಹೋಗಿರ್ಬೋದೇನೋ, ಅದನ್ ಬಿಟ್ಟು ನೀವು ಅವ್ರಿಬ್ರು ಒಟ್ಕ ಬಂದಿರು ಬಿಟ್ಟಿದ್ರು, ಇದೆಲ್ಲ ಮಾತಾಡ್ಬಾರ್ದು ಕನಕ. ಹಾ, ವಾರ್ಗೀತಿ ವರ್ಷಾಗ ಅವಳ ಹಿರಿಯಾಕಿ ನಿನ್ಕ ಇಬ್ರು ವೈಗ ಎಡ್ತಿರು ಅಂದ್ಮ್ಯಾಗ ನೀವಿಬ್ರು ಅಕ್ಕ ತಂಗಿರಿದ್ದಂಗ ಹಿಂಗ್ ಮಾತಾಡ್ಬಾರ್ದು ಕನಕ ನೀನು.
ನಿಮ್ಮ ಜಯಮ್ಮತ್ಗೆ ನಿಮ್ಮ ಜಯಮ್ಮತ್ಗೆ ಇಂಥ ಕೆಲಸ ಮಾಡಿರೋದು. ನನ್ನ ಗಂಡ ತಲೆ ತಗ್ಸುವಂತ ಕೆಲಸ ಮಾಡೋಳೆ. ಹಾಂ, ನನ್ನ ಗಂಡ ನನ್ನ ಮಾತು ಮ್ಯಾಗ ನಂಬಿಕೆ ಐತಿ. ಹಾಂ, ನಿಮ್ಮ ಎಂಡ್ರನ್ನು ಬರೋಬರ್ಗು ಕಾಯಿರಿ, ಕಾಯ್ ಬಂದ್ಮ್ಯಾಗ ಕೇಳ್ರಿ ಬೇಕಾರ ಏನು ಮಾಡೋರು ಏನು ಬಿಟ್ಟವ್ರ ಅಂತೇಳಿ ನಿಮ್ಗೆ ಅರ್ಥ ಆಗ್ತಾವ. ಹಾಂ, ಅದಕ್ಕೆ ನಾಯಿ ಬಂದು ಮೂಸಿ ಅವಳೆಲ್ಲ ಕರ್ಕೊಂಡು ಹೋಗೋರ ಅಲ್ಲಿಗೆ ಹೋಗುಮಂತ ಅದನ್ನ ಮುಟ್ಬೇಡ್ರಿ ಅನ್ಬಿಟ್ಟು ಲಕ್ಷ್ಮಿ ಹೋಗೋಳೆ. ಅವರು ಇದಕ್ಕೆ ಸ್ಟೇಷನ್ಗೆ ಹೋಗೋಳೆ, ಹೋಗಿ ಕರ್ಕೊಂಬತ್ತೀನಿ ಅನ್ಬಿಟ್ಟು ಆಗ್ಲೇ ಹೋದಳು. ಎರಡು ತಾಸಾಯ್ತು ಇನ್ನೂ ಬಂದಿಲ್ಲ. ನಾವು ಕಾಯ್ತಾವಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕರ್ಕೊಂಬತ್ತಾಳ ಅಂತೇಳಿ. ಬಂದ್ರೆ ಸರಿಯಾಗಿ ಮಾಡ್ತಾರೆ, ಬುಡಕಿಲ್ಲ ಮಾತ್ರ.
ಅಲ್ಲ ಕಣೆ ಬೆಂಕಿಲತ, ಜಯಮ್ಮ ಹಿಂಗ್ ಮಾಡೋಳೇನೆ? ಹಾ, ನಾನು ಏನೇ ಕಮ್ಮಿ ಮಾಡಿದ್ದೆ ಅವಳ್ಗ ಅವನ ಜೊತೆಗಿರುವಂಥದ್ದು? ಅಯ್ಯೋ ಮನೆ ಹಾಳು ಮುಂಡೆ ಅವಳು. ಹಾ, ಇಂಥ ಕೆಲಸ ಮಾಡೋಳೇನೆ? ಏ ಅಣ್ಣ, ಕಣ್ಣಾರ ಕಂಡ್ರು ಪ್ರಮಾಣಿಸ್ ನೋಡ್ಬೇಕು ಸುಮ್ಕಿರು. ಏನಾಯ್ತು ಏನ್ ಬಿಡ್ತು, ನನ್ನ ನೆಂಟ್ರು ಬರ್ಲಿ ಮಾತಾಡ್ಲಿ. ಓ ನಾನು ನಂಬಕಿಲ್ಲ ಸುಮ್ಕಿರು. ಅದಕ್ಕೆ ಇದಕ್ಕೆ ಹಂಗೆ ಮಾಡ್ತಾಳ ಸುಮ್ಕಿರು. ಒಂದ್ ಹೆಣ್ಮಕ್ಳ ಬಗ್ಗೆ ಹಂಗೆ ಮಾತಾಡಬಾರ್ದು, ಸುಮ್ನಿರಣ.
ಅಯ್ಯೋ, ನಾವೆಲ್ಲರೂ ಕೇಳ್ಕೊಂತೀವಿ ಕಣ್ಚೂರಿ ಅಣ್ಣ, ನಾವೇನು ನೋಡ್ದಂಗೆ ಹೇಳ್ತಿಲ್ಲ. ನಾವು ಐದು ಜನನು ಇಲ್ಲ ನಿಂತು ನೋಡಿ ಆ ರಾಜ್ಕುಮಾರಪ್ಪನ ಎಳ್ಕೊಂಡು ಹೋಗಿರೋದು. ಬೇಕಾದ್ರೆ ನೀವೇ ಕಣ್ಣಾರ ಕಾಣ್ತಿರಲ್ಲ, ಆಗ ಪ್ರಮಾಣಿಸೇನು ಅಳತೆ ಮಾಡ್ತಿ ಎಲ್ಲ ನೋಡುವಂತ ಬರ್ರಿ, ನಮ್ಗೆ ಗೊತ್ತಾಗ್ತವ. ಲಕ್ಷ್ಮಿ ಬರೋವರೆಗೂ ನಿಮ್ಗೆ ಅರ್ಥ ಆಗಕ್ಕಿಲ್ಲ. ಲಕ್ಷ್ಮಿ ಬಂದು ಹೇಳ್ತಾಳೆ ಆಕಿ ನಾವು ಇದು ಬೇ ಇವಳು ಯಾರಪ್ಪ ಪಾತಿ ಎದುರುಗ ನೆನ್ನೆ ಮಾತಾಡ್ತಿದ್ರಂತ ಹಂಪಿ ಹಾಕೋಮ್ಮ ಬಿಡುಮ ಅಂತೇಳಿ. ನಾವು ಹೂವು ಕುಯ್ಯಕ್ಕೆ ಹೋಗಿದವರು ಹಂಗ ಓಡ್ ಬಂದೀವಿ. ಬಂದಾಗ್ಲೇ ಗೊತ್ತಾಗಿದ್ದು ಇವರು ಹಿಂಗೆ ಮಾಡ್ತಾವ್ರ ಬಿಡ್ತಾವ್ರ ಅಂತೇಳಿ ಇವ್ರನ್ನ ಹಿಂಬಾಲ್ಸ್ಕೊಂಡು ಬಂದ್ವಾ. ಬಂದು ಬಂದಾಗ್ಲೇ ಈಗ ಚೂರಿ ಇಟ್ಬಿಟ್ಟು ಓಡೋಗ್ಬಿಟ್ಟ ಇವನು ಬೋಡ್ಡ ಇದ್ದ. ಇಲ್ಲ ಅಂದ್ರೆ ಸರಿಯಾಗಿ ತಗ್ಲಾಕೊಂಬೇಕಿತ್ತು. ಹಾಂ, ಸಿಗು ತೋರಣ ಕಟ್ಟುವ ಒಳಗೆ ಮೆಟ್ರ ಮ್ಯಾಗ ಕುತ್ತಿಗೆಗೆ ಇಟ್ಬಿಟ್ಟಿದ್ದ ಚೂರಿನ, ಅದು ತೆಗೆದು ಸಾಯ್ಸಾಬಿಡ್ತೀನಿ ಅಂತೇಳಿ. ಹಂಗೂ ಹಿಂಗೂ ಲಕ್ಷ್ಮಕ್ಕ ಬೈದು ಸರಿಯಾಗಿ ಈಗ ಬಿಟ್ಟು ಹೋಗೋಣ ಹಂಗಿ.
ನೋಡ್ದೆಲ್ಲ ಚೂರಿ. ಹಾ, ನಾನು ಇನ್ನೊಬ್ಬಕಿನ ಮದುವೆ ಆಗಿನಿ ಅನ್ಬಿಟ್ಟು ಅವಳು ಇನ್ನೊಬ್ಬತನ ಮದುವೆ ಆಗಕ್ಕೆ ಹೋಗೋಳೆಲ್ಲ ಹೊಂಟವಳೆಲ್ಲ. ಹಾ, ಏಟ್ ಐತಿ ಹುಡ್ಗ. ನಾನು ನನ್ನ ಹೆಂಡ್ರು ಇಂಥ ಮಾಡಕ್ಕಿಲ್ಲ ಬಿಡು ಅಂತೇಳಿ, ನಾನು ಮದುವೆ ಆದ ಬಿಡು ಅಂತೇಳಿ, ಹಾ ಚೆನ್ನಾಗ ನಿನ್ನಿವಾಗಿರ್ತಾರ ಅಂತೇಳಿ ಗಂಡಸ್ರು ಮಾಡೋ ತಪ್ಪನ ಹೆಂಗಸ್ರು ಮಾಡಕ್ ಹೊಂಟವ್ರಲ್ಲ ಇವರು. ಏಟ್ ಇರ್ಬೇಕು ನೋಡು. ಅಡೋ ಏನಾಗೈತಿ ಏನ್ ಹುಟ್ಟೈತಿ ತಿರ್ಗಿಸಿ ಮುರ್ಗಿಸಿ ನೋಡು ಮತ್ತೆ ಸುಮ್ಕಿರು. ಒಂದೇ ಏಟ್ಗೆ ತೀರ್ಮಾನ ತಕೋಬೇಡ ನೀನು. ಎದಕ್ಕೆ ಹಿಂಗೆ ತೀರ್ಮಾನ ತಕಂತಿ? ಸುಮ್ಕಿರು, ಏನೋ ಆಗಕ್ಕಿಲ್ಲ. ಲೋ ಎಲ್ಲಾರು ಹೇಳ್ತಾವ್ರೆ ಏನೆಲ್ಲ ತಿರ್ಗಿಸಿ ಮುರ್ಗಿಸಿ ನೋಡೋದು. ತಿರ್ಗಿಸಿ ಮುರ್ಗಿಸಿ ನೋಡ್ಬಿಟ್ರೆ ಬೇರೆ ಆಗ್ಬಿಟ್ಟದಲ್ಲ, ಮಾಡಿರುತ್ತೆ ತಾನೇ ಗೊತ್ತಾಗೋದು. ಹಾ, ನಮ್ ಜೈ ಹಿಂಗ್ ಮಾಡ್ತಾಳ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಯಾವ್ದಾದ್ರು ಇದ್ರೆ ಹೇಳ್ಕೊಂಬೋದಿತ್ತಲ್ಲ, ಏನೋ ತಪ್ಪು ಮಾಡವನಿ ಅಂತ ಹೇಳಿ ಇವ್ ಹೇಳ್ಕೊಂಡ್ ಹೋದ ಬಿಟ್ಟ ಅಂತಂದ್ರ ಏನ್ ಮಾಡಿರ್ಬೋದು ಇವಳು ಅಂತ ನಂಗೆ ಅದ ಅರ್ಥ ಆಗ್ತಿಲ್ಲೋ. ಥು, ಬರ್ಲಿ ಅವಳು, ಸಿಗ್ಲಿ ಅವಳು, ಸಿಗುತ್ ತೋರಣ ಕಟ್ಬಿಡ್ತೀನಿ ಮನೆ ಬಾಗ್ಲುಗ. ಅಣ್ಣೋ ನನಗೂ ಕೋಪ ಐತಿ ಇಲ್ಲ ಅಂತಲ್ಲ. ಹಾ ನೋಡು ಮೈರು, ಏನಾಗೈತಿ ಏನ್ ಬಿಟ್ಟೈತಿ ತಿಳ್ಕೊತಂಗ ಬೈಬಾರ್ದು, ಜಗಳ ಮಾಡಬಾರ್ದು. ಇರು ನೋಡುಮಂತ. ಲಕ್ಷ್ಮೀನು ಬರ್ಲಿ ಮತ್ತೆ ಪೊಲೀಸರು ಬರ್ಲಿ. ಆ ಚೂರಿ ಮುಟ್ಬೇಡ ಅಂತಾರಲ್ಲ, ಅವನ ಹಿಡ್ಕೊಂಡಿದ್ದು ಅಂದ್ಮ್ಯಾಗ ನಾಯಿ ಕರ್ಕೊಂಡು ಹೋಗೇ ಹೋಗುತ್ತಾ, ನಾಯಿ ಕರ್ಕೊಂಡ್ ಬರ್ತಾರ. ಹೇಳ್ಕೊಂಬಂದಾದ್ಮ್ಯಾಗ ಅದು ಎಲ್ಲಿ ಹೋಗುತ್ತೆ ಅಲ್ಲಿ ಓಡೋದ್ರೆ ಗೊತ್ತಾಗುತ್ತಾ ಸುಮ್ಕಿರು.
ಏನ್ರಿ ಕೃಷ್ಣಪ್ಪ ಅವರೇ, ನಮ್ಮ ಸ್ಟೇಷನ್ದಲ್ಲಿ ಈ ಥರ ಸುಲಿಗೆ ಅದು ಇದು ನಡೀತಿದೆ, ನಮ್ಗೊಂಚೂರು ಅರ್ಥನೇ ಆಗ್ತಿಲ್ಲ. ಏನೋ ತಡ ಇಲ್ಲ ಬುಳ ಇಲ್ಲ ಈ ಥರ ಮಾತಾಡ್ತಾರೆ. ಹಾಂ, ಜಿಂದಾಲ್ ಆಫೀಸ್ ಇದೆ, ಎಲ್ಲ ಇದೆ, ಮತ್ತು ಅದ್ರದ್ದು ಕೇಸ್ಗಳು ಅವು ಇವು, ಲಾರಿನ ಒಬ್ಬ ಹುಡುಗನ ಮೇಲೆ ಆ ಥರ ಹರಿಸಿದ್ದಾರೆ. ಹಾಂ, ಈ ಥರ ಕೇಸ್ಗಳೆಲ್ಲ ಬಂದಾಗ ನಾವು ತುಂಬ ಹ್ಯಾಂಡಲ್ ಮಾಡ್ಬೇಕ್ರಿ.
ಅವ್ರ ಪರಿಹಾರ ಅಂದ್ಬಿಟ್ಟು ಏನೋ ರೊಕ್ಕ ಕೊಡ್ತೀವಿ ಅಂತ ಒತ್ಕೊಂಡಿದಾರಂತೆ ಮೇಡಮ್. ಅದಕ್ಕೆ ನಮಗೆ ಹೇಳಿದ್ರು, ಅವ್ರನ್ನ ಕರ್ಕೊಂಬಂದು ಕೂಡ ಹಾಕಿದೀವಿ. ಕೋರ್ಟಾಗ ತೀರ್ಮಾನ ಹಾಕ್ಬೇಕು, ಎಫ್ ಐ ಆರ್ ಹಾಕ್ಬೇಕು, ಎಲ್ಲ ಮಾಡಬೇಕು ಅಂತ ಹೇಳಿದ್ದಾರೆ. ಚಾರ್ಜ್ ಶೀಟ್ ಮಾಡಿ ಕಳ ಸಬ್ಮಿಟ್ ಮಾಡಬೇಕು ಮೇಡಮ್ ಬೇಗನೆ ಇದನ್ನ.
ಅಲ್ಲ ಕಣ್ರಿ, ರೊಕ್ಕ ಕೊಟ್ಬಿಟ್ರೆ ಮಕ್ಳು ಬಂದ್ಬಿಡ್ತಾವೇನ್ರಿ? ಮಕ್ಳ ಮ್ಯಾಗ ಆ ಥರ ಹರ್ಸ್ಬಿಟ್ರೆ, ಲಾರಿಗಳನ್ನ ಆ ಥರ ಬಿಟ್ಬಿಟ್ರೆ ಪಾಪ ಅವ್ರದ್ದೇನು ತಪ್ಪಿರಲ್ಲ ಬಿಡ್ರಿ. ಕುಡ್ದು ಪಡ್ದು ಲಾರಿ ಓಡಿಸೋರ್ ಥರ ಬಿಡ್ತಾರ. ನೋಡ್ ಮಾಡ್ಬೇಕು ತಾನೆ. ಒಂದು ಆಕ್ಸಿಡೆಂಟ್ ಆಗೋದ್ರಿಂದ ಒಂದು ಫ್ಯಾಮಿಲಿ ಅವ್ರ ಮಕ್ಳನ್ನ ಹೆಂಗ್ ಕಳ್ಕೊಂತಾರ ಬಿಡ್ತಾರೆ. ಇವಾಗ ಒಂದು ಮಗು ಆದ್ಮ್ಯಾಗ ಅವ್ರ ಆಪರೇಷನ್ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ ಅಂತವೆಲ್ಲ ಕನ್ಸಿಡರ್ ಮಾಡ್ಬೇಕ್ರಿ. ಆ ಕಣ್ಮ್ಯಾಗ ಲಿಗ ಇರಬೇಕು, ಹೆಂಗ್ ಮಾಡ್ತೀವಿ ಹೆಂಗ್ ಬಿಡ್ತೀವಿ ಅಂತೇಳಿ. ಇಲ್ಲ ಮಗುಗನ್ ಮಗುನೇ ಆದಾಗ ಅದೇ ಬಂದಿದ್ರು ಎತ್ತೋರ್ ಮೇಲೆ ಲಿಗ ಇರ್ಬೇಕ್ರಿ. ಆ ಮಕ್ಳನ್ನ ಅಷ್ಟು ವರ್ಷ ಸಾಕ್ಬಿಟ್ಟು ಬಿಟ್ಬಿಟ್ಟು ಈ ಥರ ಮಾಡೋದ್ರಿಂದ ಯಾವ್ದಕ್ಕೆ ಬರುತ್ತೆ ಹೇಳಿ?
ಹೌದು ಮೇಡಮ್ ಅವ್ರೆ, ಎತ್ತೋರ್ದು ತಪ್ಪಿರುತ್ತೆ ಮತ್ತೆ ಗಾಡಿ ಓಡಿಸೋರ್ದು ತಪ್ಪಿರುತ್ತೆ. ಗಾಡಿಯವ್ರನ್ನ ಬೈಯಕ್ಕಾಗಲ್ಲ ಬಿಡಿ, ಏನಕ್ಕಂದ್ರೆ ಅವ್ರು ಓಡಿಸೋದವ್ರಿಗೆ ಕ್ಲಾರಿಟಿ ಇದ್ದ ಓಡಿಸ್ತಿರ್ತಾರೆ. ಎತ್ತಿರೋರಾದ್ರೂ ಇರು ನಮ್ಮ ಮಕ್ಳು ನಾವು ಹೆಂಗ್ ಬಿಡ್ಬೇಕು ಹೆಂಗ್ ಬಿಡಬಾರ್ದು, ಹೊರಗಡೆ ಬಿಡ್ಬೇಕಾ ಬಿಡಬಾರ್ದಾ, ಯಾವ ಥರ ಇದೆ ಹೊರಗಡೆ ಅಂತೇಳಿ ನೋಡಿ ಮಾಡಿ ಬಿಡ್ಬೇಕು. ಅದನ್ನ ಬಿಟ್ಟು ಈ ಥರ ಗಾಡಿ ಬಿಟ್ಬಿಟ್ರೆ ಅವರು ಮಗು ಮೇಲೆ ಹರ್ಸ್ಬಿಟ್ಟು ಈ ಥರ ಎಲ್ಲ ಆಗ್ಬಿಟ್ಟಾಗ ಹೆಂಗಾಗುತ್ತೆ ಹೇಳಿ.
ಕೃಷ್ಣಪ್ಪರೇ, ಯಮುನಾ ಮೇಡಮ್.
ಅಯ್ಯೋ ಲಕ್ಷ್ಮಿ ಅವರೇ, ನೀವೇನಿಲ್ಲಿ ಸ್ಟೇಷನ್ ಹತ್ರ ಬಂದ್ಬಿಟ್ಟಿದ್ರ? ಇಲ್ಲಿ ಚಿಂತ ಇದ್ರ ಹತ್ರ ತುರಂಗ ಹತ್ರ ಬಂದ್ಬಿಟ್ಟಿದ್ರ? ನೀವು ಅಲ್ಲೇ ಅಲ್ಲ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದು. ನಿಮ್ದು ಏನಾರಾದ್ರೆ ಅವ್ರು ಏನಾದ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ನಮ್ಮ ಹತ್ರ ಬನ್ನಿ ಅಂತ ಹೇಳಿದ್ದು. ಅವರು ಗಂಗೂರು ರೆಸ್ಪಾನ್ಸ್ ಮಾಡಿಲ್ವಾ ಹಾಗಾದ್ರೆ?
ಅಯ್ಯೋ ಮೇಡಮ್ ಅವರೇ, ನಾನು ಓಮನ ಹತ್ರಕ್ಕೆ ಹೋಗೇ ಇಲ್ಲ. ಆಕೆ ಹತ್ರ ಕೃಷ್ಣಪ್ಪನ ನಂಬರ್ ಐತೆ, ಆಕೆ ತಟಕ್ನ ಫೋನ್ ಹಚ್ಬಿಡ್ತಾಳ. ಅಯ್ಯೋ, ನಮ್ ಜಯಮ್ಮನ್ನ ಹಂಪಿಯಾಗ ಕರೆದ್ಬಿಟ್ಟು ಈ ಕೃಷ್ಣಪ್ಪ ಅವನಲ್ಲ, ಅದೇ ಅಂಗಡಿ ಇಟ್ಕೊಂಡವನ ಮತ್ತೆ ಕೊತ್ತಂಬರಿ ಎಲ್ಲ ಮಾರ್ತಾನಲ್ಲ, ಅವಯ್ಯ ನಮ್ ಜಯಮ್ಮನ್ನ ಕಾರಾಗ ಕೂರ್ಸ್ಕೊಂಡು ನಮ್ಮ ಎದುರುಗ ಎಳ್ಕೊಂಡು ಹೋಗ್ಬಿಟ್ಟ. ಚಾಕು ಹಿಡ್ಕೊಂಡಿದ್ದ. ಅದ್ರ ಸ್ಮೆಲ್ ಆಗ ಏನಾರು ಕಂಡಿಡಿಬೋದ ಬಿಡ್ಬೋದ, ಚಾಕು ಅಂತ ಬಿಟ್ಟು ಹೋಗೋಣ ಅಷ್ಟೇ. ಅಲ್ಲಿ ನಮ್ಗಂತೂ ಭಯ ಆಗ್ತೈತೆ, ಎಲ್ಲೂ ಕರ್ಕೊಂಡು ಹೋದ್ನು ಎಲ್ಲೂ ಬಿಟ್ಟು ಅಂತೇಳಿ. ಅದಕ್ಕೆ ಚಾತಕ್ನ ಓಡ್ ಬಂದಿನಿ ಮೇಡಮ್ ಅವರೇ.
ಅಯ್ಯೋ ರಾಜ್ಕುಮಾರಪ್ಪನ ಆ ಥರ ಮಾಡ್ತಾನ ಅವಯ್ಯ? ಕೊತ್ತಂಬರಿ ಮಾಡ್ಕೊಂಡು ಇರೋದ್ ಬಿಟ್ಟು ಈ ಥರ ಕೆಲಸಗಳೆಲ್ಲ ಮಾಡ್ತಾನೇನ ಇವಯ್ಯ? ಹಾ, ಅದು ಕಾರಲ್ಲೇ ತಗೊಂಡು ಹೋಗೋಣ. ಅಯ್ಯೋ ನಡೀರಿ ಮತ್ತೆ. ಹಾಗಾದ್ರೆ ಚಾಕು ಅಲ್ಲೇ ಇದೆ ತಾನೆ, ಯಾರು ಮುಟ್ಟಿಲ್ಲ ತಾನೆ? ಯಾರು ಮುಟ್ಟಿಲ್ಲ ಅಂದ್ರೆ ಬೇಕಾದ್ರೆ ಡಾಗ್ನ ಕರ್ಕೊಂಬಂದು ಅದನ್ನ ಹಿಂಬಾಲಿಸ್ಕೊಂಡು ಹೋದ್ರೆ ಪಕ್ಕ ಅವ್ನು ಎಲ್ಲೋಗಿರ್ತಾರೆ ಎಲ್ಲಿ ಬಿಟ್ಟಿರ್ತಾರೆ ಅದು ಕಂಡು ಹಿಡ್ದೇ ಇಡುತ್ತೆ. ಆ ಥರ ಮಾಡ್ಬೋದು. ನಡೀರಿ ಮತ್ತೆ ಬೇಗ.
ಅಲ್ಲ ಮೇಡಮ್ ಅವರೇ, ಇಲ್ಲಿ ಆ ಹುಡುಗನ ಕೇಸು ಇನ್ನೂ ಎಫ್ ಐ ಆರ್ ಮಾಡಬೇಕು ಮತ್ತೆ ಚಾರ್ಜ್ ಶೀಟ್ ಕೊಟ್ಟು ಕಳಿಸ್ಬೇಕು. ಇವತ್ತ ಕೋರ್ಟ್ಗೆ ಪ್ರೊಸೀಡ್ ಮಾಡ್ತೀನಿ ಅಂತಾರ, ಏನು ಮಾಡೋದು ಮೇಡಮ್?
ಕೃಷ್ಣಪುರ, ನೀವು ಇಲ್ಲೇ ಇದ್ದು ನೋಡ್ಕೊಳ್ಳಿ. ನಾನು ಡಾಗ್ ಅವ್ರಿಗೆ ಫೋನ್ ಹಚ್ಚಿ ಅವರು ಡಾಗ್ ತಗೊಂಡ್ಬರ್ತಾರೆ, ನಾನು ಹೋಗಿರ್ತೀನಿ. ನೀವು ಇಲ್ಲಿ ಚಾರ್ಜ್ ಶೀಟ್ ಎಲ್ಲ ರೆಡಿ ಮಾಡಿ ಆ ಕೋರ್ಟ್ಗೆ ಸಬ್ಮಿಟ್ ಮಾಡೋಕ್ಕೆ ಪ್ರತಿಯೊಂದನ್ನು ರೆಡಿ ಮಾಡಿ, ಸರಿನಾ? ಆ ಹುಡುಗಂದು ಲಾರಿ ಮೇಲೆ ಹರಿದಿರೋದು ಮತ್ತೆ ಆ ಹುಡುಗನೇ ಬಂದಿತ್ತ ಎಲ್ಲ ಸಿ ಸಿ ಕ್ಯಾಮ್ರಾ ಎಲ್ಲ ತೆಗ್ಸಿ ಪ್ರತಿಯೊಂದನ್ನು ಎತ್ತೋರ್ಗಾದ್ರೂ ಅಷ್ಟೇ ಪ್ರತಿಯೊಬ್ಬರಿಗೂ ಸಮಾಜಕ್ಕೆ ತಿಳಿಸ್ಬೇಕು ನಾವು. ಆ, ಈ ಥರ ಎತ್ತಿ ತಂದೆ ತಾಯಿಗಳು ಮಕ್ಕಳನ್ನ ಹೊರಗಡೆ ಬಿಡಬೇಕಾದ್ರೆ ಆ, ಹೊರಗಡೆ ಬಿಟ್ಟಾರ ಅಂದ್ರೆ ಮೇನ್ ರೋಡ್ ಅದು ಇದು ಇದೆ ಅಂದರೆ ಸ್ವಲ್ಪ ಕ್ಯಾಲ್ಸುಲ್ ಆಗಿ ಯೋಚನೆ ಮಾಡಿ ಆ, ಇರಿ, ರೋಡಲ್ಲಿ ಭಾಳ ವೆಹಿಕಲ್ ಬರ್ತವೆ, ಬಿಡಬಾರ್ದು, ನಮ್ಮ ಮಕ್ಕಳು ನಮ್ಮ ಕಂಟ್ರೋಲಲ್ಲಿ ಇರಬೇಕು ಅಂತೇಳಿ ಈ ಥರ ಬೆಳ್ಸೋಕ್ಕೆ ಸಮಾಜಕ್ಕೆ ಒಂದು ಪ್ರೆಸ್ ಮೀಟ್ ಇಟ್ಟು ಮಾತಾಡೋಣ. ಇವಾಗ ಫಸ್ಟ್ ಚಾರ್ಜ್ ಶೀಟ್ ಹಾಕಿ ಯಾರ್ದು ತಪ್ಪಿದೆ ಯಾರ್ದಿಲ್ಲ, ಸಿ ಸಿ ಕ್ಯಾಮ್ರಾ ಎಲ್ಲ ತೆಗ್ಸಿ, ಮತ್ತೆ ಲಾರಿ ಒಂದು ತಪ್ಪಿದ್ಯಾ ಇಲ್ಲ ಅಂದ್ರೆ ಮಗು ತಪ್ಪಿದ್ಯಾ ಪ್ರತಿಯೊಂದು ತಿಳ್ಕೊಬೇಕು. ಎಲ್ಲರ ಮೇಲೂ ಸುಮ್ಮನೆ ಚಾರ್ಜ್ ಶೀಟ್ ಹಾಕಿ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಇಲ್ಲಿ, ಸರಿನಾ?
ಸರಿ ಮೇಡಮ್ ಅವರೇ, ನೀವು ಹೋಗಿ ಬನ್ನಿ, ನಾನು ನೋಡ್ಕೊಂತೀನಿ.
ನಡೀರಿ ನಡೀರಿ ಲಕ್ಷ್ಮಿ ಅವರೇ, ಬಿಡೋದು ಬೇಡ. ಯಾವನ್ ಹೇಳ್ಕೊಂಡು ಹೋಗಿದ್ದಾನೆ, ಹೆಣ್ಮಕ್ಳನ್ನ ಹೇಳ್ಕೊಂಡು ಹೋಗೋದಂದ್ರೆ ಏನು ತಿಳ್ಕೊಂಡ್ಬಿಟ್ಟಿದ್ದಾನೆ? ಹಾ, ಕಾರಲ್ಲಿ ಹೇಳ್ಕೊಂಡು ಹೋದ್ನೇನೋ ಅವನು? ಅವ್ನಿಗೆ ಏಟು ತಿಕ್ದಾಗ ದಮ್ಮ ಐತಿ ಹೇಳ್ಕೊಂಡು ಹೋಗಕ್ಕ. ನಡೀರಿ, ನಾಲ್ಕು ಬಿಟ್ಟೆ ಬುದ್ಧಿ ಕಲಿಸ್ತೀನಿ ನಡೀರಿ.
ಅದಕ್ಕೆ ಮೇಡಮ್ ಅವರೇ, ನನ್ಗೂ ತಾಟ್ ಬಂತ ಅದು. ನಾನು ಟಿವಿ ಟಿವಿ ಅದ್ರಾಗ ಇದ್ರಾಗ ನೋಡ್ತಿದ್ದಲ್ಲ, ಈಗ ಯಾರು ಒಬ್ರು ಸತ್ತಾರ ಅಂದ್ರ, ಹೇಳ್ಕೊಂಡು ಹೋಗೋರಂದ್ರ, ಕಳ್ತನ ಮಾಡೋರಂದ್ರ ಅಲ್ಲಿ ಏನು ಮುಟ್ಟಿಸಕ್ಕಿಲ್ಲ ಮಾಡಕ್ಕಿಲ್ಲ. ಇವಯ್ಯ ಚಾಕು ಹಿಡ್ಕೊಂಡಿದ್ದಲ್ಲ, ಅದಕ್ಕೆ ಯಾರು ಮುಟ್ಬೇಡ್ರಿ ಅಂತ ಹೇಳಿ ಬಂದಿನಿ. ಯಾರು ಮುಟ್ಟಿರಕ್ಕಿಲ್ಲ ಮೇಡಮ್ ಅವರೇ. ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ ಮೇಡಮ್ ಅವರೇ ನಾನು. ಅಲ್ಲ ಮೇಡಮ್ ಅವರೇ, ನಿಮ್ದಕ್ಕೆ ಅವ್ರದ್ದು ಪೊಲೀಸ್ಗೆ ಯಾಕೆ ಬೈತಾ ಇದ್ರಿ? ನಿಮ್ದಕ್ಕೆ ಈ ತರ ಹೇಳ್ತಾ ಇದ್ರಲ್ಲ, ಮಗದು ಈ ತರ ಮಾಡಿದ್ದು ತಪ್ಪೆ ಅಂತ ಹೇಳಿ, ಮಗದ ಮೇಲೆ ಲಾರಿಗೆ ಹರಿದ್ಬಿಟ್ಟಿದೆ.
ಹೌದ್ರಿ, ಹಾ ಯಾರು ತಪ್ಪಿದೆ ಅಂತ ಹೇಳಿ ಇನ್ನ ಸಿ ಸಿ ಕ್ಯಾಮ್ರಾ ಫುಟೇಜ್ ಎಲ್ಲ ತೆಗಿಬೇಕು, ಮತ್ತೆ ಅಲ್ಲಿ ಸ್ಥಳೀಯರ್ದು ವೆರಿಫಿಕೇಶನ್ ಮಾಡಬೇಕು. ಇವಾಗ ಏನಾಗುತ್ತೆ ಅಂದ್ರೆ ಸ್ಥಳೀಯರ್ದು ಏಕದಮ್ ತಗೊಳಕ್ಕಾಗಲ್ಲ. ಏನಕ್ಕಂದ್ರೆ ಅದರಲ್ಲಿ ಗಾಡಿಗಳಲ್ಲೂ ಸಿ ಸಿ ಕ್ಯಾಮ್ರಾ ಇಟ್ಟಿರ್ತಾರೆ, ಪ್ರತಿಯೊಂದು ಗಾಡಿಲಿ ವೆಹಿಕಲಲ್ಲೂ ಸಿ ಸಿ ಕ್ಯಾಮ್ರಾ ಇಟ್ಟೇ ಇಟ್ಟಿದ್ದಾರೆ. ಆ, ಹಂಗಾಗಿ ಚೆಕ್ ಮಾಡಲೇಬೇಕು. ಅದು ಆಲ್ಮೋಸ್ಟ್ ಜಿಂದಾಲ್ಗಳಿಗಳಾಗಿರೋದ್ರಿಂದ ಫ್ರಂಟ್ ಬ್ಯಾಕ್ ಎರಡು ಇಟ್ಟಿರ್ತಾರೆ, ಚೆಕ್ ಮಾಡಿ ಏನಾಗಿದೆ ಏನು ಬಿಟ್ಟಿದೆ, ಆ ಯಾರು ತಪ್ಪಿದೆ, ಆ ಮಗುನೇ ಸ್ಪೀಡಾಗಿ ಬಂತ ಇಲ್ಲ ಗಾಡಿ ಸ್ಪೀಡಾಗಿ ಹೋಯ್ತಾ, ಪ್ರತಿಯೊಂದನ್ನು ಚೆಕ್ ಮಾಡಿ ಒಂದು ತೀರ್ಮಾನಕ್ಕೆ ಬರಬೇಕು. ಮಕ್ಕಳನ್ನ ನಾವು ಅಷ್ಟು ವರ್ಷ ಎತ್ತು ಸಾಕಿ ನಾವು ಮಕ್ಕಳನ್ನ ಹೊರಗೆ ಬಿಡೋದು ತಪ್ಪಿದೆ. ಈಗ ಅಷ್ಟು ಲಿಗವಾಗಿ ನೋಡ್ಕೊಂತೀವಿ ಅಂದರೆ ಗೇಟ್ ಒಳಗೆ ಕೂಡ ಹಾಕೊಂಡು ಸಾಕಂಬೇಕು. ಅದನ್ನ ಬಿಟ್ಟು ಹೊರಗಡೆ ರೋಡ್ ಅಷ್ಟು ವೆಹಿಕಲ್ ಬರ್ತಿದೆ ಮಾಡ್ತಿದೆ ಅಂತ ಹೇಳ್ದಂಗೆ ಬಿಟ್ಬಿಟ್ಟಾಗ ಅವ್ರಿಗೂ ನೋವಾಗುತ್ತೆ. ಈ ಕಡೆ ಲಾರಿ ಡ್ರೈವ್ ಮಾಡ್ತಿರ್ತಾರೆ, ಅವ್ರು ಮಾ ಗೊತ್ತಿದ್ದೋ ಗೊತ್ತಿಲ್ದೇನೋ ಆಗಿರುತ್ತೆ, ಅವ್ರಿಗೂ ನೋವಿರುತ್ತೆ, ಎರಡು ಕಡೆನೂ ನೋವಿದೆ ಅವ್ರಿಗೀಗ. ಏನು ಮಾಡೋದು ಏನು ಬಿಡೋದು ಅಂತ ಅರ್ಥ ಆಗ್ತಿಲ್ಲ. ಅದಕ್ಕೆ ಫಸ್ಟು ಇದನ್ನ ಕೇಸ್ನ ಕಂಪ್ಲೀಟ್ ಮಾಡ್ಕೊಡಿ ಅಂತೇಳಿ ಇವತ್ತೇ ಕೋರ್ಟ್ಗೆ ಹಾಕಿದ್ದಾರೆ, ಹಾಕ್ಲೇಬೇಕು. ಏನಾಗುತ್ತೆ ಏನಿಲ್ಲ ನೋಡೋಣ ಕಾಯ್ದು.
ಅಯ್ಯೋ ಮೇಡಮ್ ಅವರ, ಆಟೋದ ಮಗುನ ಈಗ ಲಾರಿ ಹರಿದ್ಬಿಟ್ಟೈತೆ ಅಂದ್ರೆ ಒಯ್ದ ಬತ್ತಿರುತ್ತ ಹೋಗ್ಬಿಟ್ಟಿರುತ್ತ, ಏನ್ ಸಾಕು ಏನ್ ಆಗ್ಬಿಡುತ್ತೆ ಹೇಳಿ, ಹೊಟ್ಟೆ ಉರಿಯುತ್ತೆ ಮೇಡಮ್ ಅವ್ರೆ ಹಿಂಗ ಆಗ್ಬಿಟ್ರೆ.
ಸರಿ ನಡೀರಿ, ನಿಮ್ಮದು ಫಸ್ಟು ಕೇಸ್ ಸಾಲ್ವ್ ಮಾಡೋಣ, ಆಮ್ಯಾಗೆ ಕೇಸ್ ಬಗ್ಗೆ ನಾವು ಕೂತಿ ಮಾತಾಡಿ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ. ನಡೀರಿ ನಡೀರಿ ಹೋಗೋಣ.
ಆದ್ರೂ ಲಕ್ಷ್ಮೀದು ಅಕ್ಕ ಜಯಮ್ಮದು ತಪ್ಪಿದೆ ಇದೆ ಎಲ್ಲ ಇದ್ರಲ್ಲಿ. ಲಕ್ಷ್ಮೀದು ಅಕ್ಕ ಜಯಮ್ಮದು ಹಾಕೋದು ತಪ್ಪದು ಇಲ್ಲ ಅಂದ್ರೆ ರಾಜ್ಕುಮಾರದು ಹಣ ಬಿಟ್ಟೆ ಸುಮ್ಮನೆ ಹೋಗ್ಬಿಡ್ತಾರ. ಜಯಮ್ಮದು ಹಾಕೋದೇ ತುಂಬಾನೇ ತಪ್ಪೆ ಇರೋದು ಇಲ್ಲಿ. ಅಯ್ಯೋ ಯಾರ್ಗೆ ಯಾವ ತಪ್ಪೈತಿ ಏನಿಲ್ಲ ನಂಗೊಂದು ಅರ್ಥ ಆಗ್ತಿಲ್ಲ. ನಡಿಯ ಸುಮ್ಕ ಪಟ ಪಟ್ ನೋಮಂತೆ, ಇಲ್ಲಿ ಏನಾಗೈತೆ ನೋಡಮಂತೆ ನಡಿ.
ಆದ್ರೂ ಜಯಮ್ಮನ್ ನೆನ್ಸ್ಕಂದ್ರ ಮೈಯೆಲ್ಲ ಉರಿತೈತೆ ಕಣ್ಲ ಚೂರಿ. ಸುಮ್ಕ ಬಿಡಕಿಲ್ಲ ಹಾಕಿ ನಾ ಒಂದು ಗತಿ ಕಾಣ್ಸ ಕಾಣಿಸ್ತೀನಿ ಆಕೀಗ. ನಾನ್ ಮನ್ಯಾಗ ಬರ್ಲಿ ಅಂತ ಕುಂತೀನಿ, ಅವಳು ತಗ್ಲಾಕಂಬೇಕು ಸಿಗದು ಇದ ಚೂರಿ ತೆಗೆದು ಚುಚ್ಚುಬಿಡ್ತೀನಿ ನಾನು ಅವಳ್ಗ.
ಅಣ್ಣ ಇಲ್ಲಿವರೆಗೂ ಕೆಲಸ ಐತಿ ನೀನು ಹೇಳ್ತಿರೋದು ಚುಚ್ಚುದ್ರಿಂದ ಏನು ಮಾಡಕ್ ಹಾಕಿಲ್ಲ. ಈಗ ನಿನ್ನ ಮಕ್ಕಳು ಅನಾಥ ಐತವೆ, ನೀನು ಇನ್ನೊಬ್ರಕ್ಕಿನ ಮದುವೆ ಆಗಿ ಬಂದಿದ್ದೀಯ, ಅವಳ ಅನಾಥ ಐತಳ, ಅರ್ಥ ಮಾಡ್ಕ. ಏನಾಗೈತೆ ಏನ್ಬಿಟ್ಟೈತಿ ತಿಳ್ಕಮ್ಮ ಸುಮ್ಕಿರು ಮೊದಲು. ಅವಳ ಮ್ಯಾಗ ಸುಮ್ ಸುಮ್ಮನೆ ಅಪರಾಧಕ್ಕೆ ಹೋಗಬೇಡ. ಅವಳು ಏನು ನಾನು ಏನೋ ತಪ್ಪು ಮಾಡಿವಿನಿ ಅದಕ್ಕೆ ಇವ್ನು ಕರ್ಕೊಂಬಂದವನೇ ಅಂತ ಹೇಳ್ತಿಲ್ಲ, ಅದೇನು ಬಿಟ್ರು ಫಸ್ಟ್ ತಿಳ್ಕಮ್ಮ ಸುಮ್ಕಿರು.
ನೋಡಿ ಮೇಡಮ್, ಇಲ್ಲಿಂದಾನೆ ಇಲ್ಲಿಂದಾನೆ ಅವಳು ಅವನು ತೊಡಗಲ್ ನನ್ ಮಗ ಎಳ್ಕೊಂಡು ಹೋಗಿದ್ದು. ಅಲ್ಲ ಐತಿ ನೋಡಿ ಮೇಡಮ್ ಅವ್ರ ಚೂರಿ. ಏನಾಗುತ್ತೆ ಏನ್ ಬಿಡುತ್ತಂತ ಒಂದು ಭಯ ಆಗ್ತೈತಿ ಮೇಡಮ್ ಅವ್ರ. ಅವಳನ್ ಮೊದ್ಲು ಕಾಪಾಡಿ ಮೇಡಮ್ ಅವ್ರ. ದಟ್ನ ಬಂದಿವಿ ಎರಡ್ ತಾಸಾಗ ಬಸ್ ಅವ್ರಗ ಬೈಯಾಳಿ ಅದು ಅವಯ್ಯ ಎಲ್ಲೂ ಇಳಿಸ್ತಂಗ ಆ ಸ್ಟೆಪ್ ಬಂದವನ ಅವಯ್ಯ ಸ್ಟೇಷನ್ ತಕ. ಅದಕ್ಕೆ ಮೇಡಮ್ ಅವರೇ ಬೇಗ ಅದೇನಾರು ತೀರ್ಮಾನ ಕೊಡಿ ಮೇಡಮ್ ಅವರೇ ಇದಕ್ಕ.
ಯಾಕುನ ಇದು ಚೂರಿನ ಯಾರು ಮುಟ್ಟಿಲ್ಲ ತಾನೆ? ಮುಟ್ಟಿಲ್ಲ ಅಂದ್ರೆ ಇದು ವೆರಿಫಿಕೇಶನ್ ಆಗುತ್ತೆ. ನಾ ಡಾಗ್ ಬಂದ್ರೆ ಚೆಕ್ ಮಾಡಿ ಇವಾಗ ಕರ್ಕೊಂಡು ಹೋಗೋದೆ, ಇನ್ನೇನು ಇಲ್ಲ. ಹುಡುಕೆ ಹುಡುಕ್ತೀವಿ, ಯಾವ್ದ್ರ ಬಗ್ಗೆನೂ ಟೆನ್ಷನ್ ತಗೊಂಬೇಡಿ. ನಿಮ್ಮ ಮನೆ ಹೆಣ್ಮಕ್ಳು ನಿಮ್ಗೆ ಸಿಕ್ಕೇ ಸಿಗ್ತಾರೆ, ಸಮಾಧಾನ ಮಾಡ್ಕೊಳ್ಳಿ. ಪೊಲೀಸರಿಗೆಲ್ಲ ಫೋನ್ ಹಚ್ಚಿ ಬಂದಿದ್ದು ಡಾಗ್ ಇದ್ರು ಅವ್ರಿಗೆ, ಅವ್ರು ಬರ್ತೀವಿ ಅಂತ ಹೇಳಿದ್ದಾರೆ. ಬರ್ತಾರೆ ಇರಿ, ವೇಟ್ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಜಯಮ್ಮನ ಹೇಳ್ಕೊಂಡು ಹೋಗ್ಬಿಟ್ಟಿದ್ದಾರಂತೆ. ಅದಕ್ಕೆ ನಾವು ಡಾಗ್ನ ಕರ್ಸೋಕ್ಕೆ ಫೋನ್ ಹಚ್ಚಿದ್ದೀವಿ, ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಬಂದ ತಕ್ಷಣ ಡಾಗ್ ಇನ್ವೆಸ್ಟಿಗೇಷನ್ ಅವ್ರು ಬಂದರೆ ಅವರು ಚೆಕ್ ಮಾಡಿಸಿ ಅದರ ಡಾಗ್ ಹತ್ರ ಅದನ್ನ ಸ್ಮೆಲ್ ಕಂಡಿಡಿಸಿ ಅದು ಓಡುತ್ತೆ, ಅದರಿಂದ ಓಡೋರೊಬ್ರು ಬೇಕು. ಅವರೇ ಓಡಿ ಟ್ರೈನರ್ ಇರ್ತಾರೆ, ಅವರು ಕಂಡಿಡ್ದೆ ಹಿಡಿತಾರೆ. ಯಾರು ಎಳ್ಕೊಂಡು ಹೋಗಿದ್ದಾರೆ, ಎಲ್ಲಿಗೆ ಎಳ್ಕೊಂಡು ಹೋಗಿದ್ದಾರೆ, ತಗ್ಲಾಕೊಂಡು ತಗ್ಲಾಕೊಂತಾರೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.